ಗೆಳೆಯರೇ, ನಾನು ಇವತ್ತಿನ ಈ ಸಂಜೆ
ಪಂಡಿತ್ಜಿ ಸ್ವಲ್ಪ ಸಸ್ಪೆನ್ಸ್ ಕ್ರಿಯೇಟ್ ಮಾಡ್ಲಿಕ್ಕೆ ತರ ಸ್ವಲ್ಪ ಕಾಯ್ಬೇಕು ಅದನ್ನ.
ಬಹಳ ವರ್ಷಗಳಾದ್ಮೇಲೆ
ಮೀನ್ವೈಲ್ ಅವ್ರ ಪರಿಚಯ ಮಾಡಿಕೊಡೋ ಅವಶ್ಯಕತೆ ಇಲ್ಲ, ಆದರೂ ಸಾಂಕೇತಿಕವಾಗಿ ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪಂಡಿತ್ ರಘುನಾಥ್ ನಾಕೋಡ್ ಅವರು one of the highly regarded tabla artist of the country.
ನಾನು ಬಹಳ ವರ್ಷಗಳಾದ್ಮೇಲೆ ರಘುನಾಥ್ ನಾಕೋಡ್ ಅವ್ರು ನೋಡ್ತಾ ಇದ್ದೀನಿ.
Ravikiran Nakod ಅವರು ಮತ್ತು ಸತೀಶ್ ಕೊಳ್ಳಿ ಅನ್ನೋ. Pandit Raghunath Nakod is one of the highly regarded tabla artist of the country.
right.
He is the son of legendary vocalist late Pandit Arjun Sa Nakod. He started training under Sri Veeranna Kamkar of Hubli, later trained under Pandit Basavaraj Bendigiriji. ಅವ್ರ ತಬ್ಲಾ ಕೇಳ್ಕೋತಾನ ಬೆಳ್ದೇನಿ. ನನ್ನ ಅದೃಷ್ಟ ಹೆಂಗಿತ್ತು ಅಂದ್ರೆ, ನಾನು ಯುವವಾಣಿ ಒಳಗೆ ನುಡಿಸ್ಬೇಕಾದ್ರೂ ಅವ್ರು ನನ್ನ ಜೊತೆ, ಅಂದ್ರೆ ಅವ್ರ ಜೊತೆ ನಾ ಬಾರ್ಸೀನಿ, ನನ್ನ ಜೊತೆ ಅವ್ರು ಅಂತ ಹೇಳೋದು ತಪ್ಪಾಗ್ತದೆ. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ he has supported me. So ನಾನು ಅವ್ರನ್ನ ನನ್ನ ಗುರು ಸಮಾನರಾಗಿ ನಾನು ಭಾವಿಸ್ತೀನಿ. ಅವರು ನಮ್ಮ ಸಂಸ್ಥೆಗೆ ಬಂದು ಕಾರ್ಯಕ್ರಮ ನೀಡೋದು ನಮ್ಗೆ ಎಲ್ಲರಿಗೂ ಸೌಭಾಗ್ಯ. ನಮ್ಮ ತಂದೆಯವರ ಅನೇಕ ಕಾನ್ಸರ್ಟ್ಸ್ ನಲ್ಲಿ ಮತ್ತು ರೆಕಾರ್ಡಿಂಗ್ಸ್ ನಲ್ಲಿ ಅವರ ಕಂಪೋಸಿಷನ್ಸ್ ಅವ್ರದ್ದೆಲ್ಲದಕ್ಕೂ ತಬಲಾ ಸಾಥ್ ನೀಡಿದಂತವರು ರಘುನಾಥ್ ನಾಕೋಡ್ ಅವರು. ನಮ್ಮ ಫ್ಯಾಮಿಲಿಗೆ ಬಹಳ ಬಹಳ ವರ್ಷಗಳು, ಬಹಳ ದಶಕಗಳಿಂದ ನಮ್ಮ ಎರಡೂ ಫ್ಯಾಮಿಲಿ ಒಬ್ರಿಗೊಬ್ರು ಪರಿಚಯ, ಹಿಂಗಾಗಿ ಒಂದು ಆತ್ಮೀಯತೆ ಇದೆ. ಅದಕ್ಕೆ ನನ್ನ ಒಂದ ಒಂದು ಫೋನ್ ಕಾಲ್, ಪಂಡಿತ್ಜಿ ನೀವು ಬರ್ಬೇಕು, ನಿಮ್ ತಬಲಾ ಸೋಲೋ ಕೇಳ್ಬೇಕು ನಾವು ಒಂದದಕ್ಕ, ಆತ್ರಿ ಬರ್ತೀನಿ ಅಂತ ಹೇಳಿ ಒಪ್ಕೊಂಡು ಬಂದಾರ. That's his greatness, a very humble great artist.
Introducing Dr. Ravi Kiran Nakod.
Hello, Sanjog ವತಿಯಿಂದ ಇವತ್ತು ನಮ್ಮ ತಬಲಾ ಸೋಲೋ ಕಾರ್ಯಕ್ರಮ ಪ್ರವೀಣ್ ಗೋಡ್ಖಿಂಡಿ ಅವರು ಇಟ್ಕೊಂಡಾರ.
ನಮ್ಮ ಹುಬ್ಳಿನ
ಅವ್ರದ್ದು ನಮ್ಮ ಮನೆತನ ಸಂಬಂಧ ಹ್ಯಾಂಗ ಅನ್ನೋದು ಹೇಳ್ತೀನಿ ನಿಮಗೆ.
ಧಾರವಾಡ.
ವೆಂಕಟೇಶ್ ಗೋಡ್ಖಿಂಡಿ ಅವರು ನಮ್ಮ ಮನೆಗೆ ಬಂದಿದ್ರು. ನಮ್ಮ ತಂದೆಯವರು ಅವಾಗ ಕಡುಬಡತನ, ತಿನ್ನಾಕ ಇದ್ದಿದ್ದಿಲ್ಲ, ಆರಾಮ ಆಗಿಬಿಟ್ಟಿತ್ತು ನಮ್ದು ಪರಿಸ್ಥಿತಿ. ಏನ್ ಮಾಡ್ಬೇಕಪ್ಪ ಅಂತ ಬರೇ ಅವರು ಬಂದು, ನಾಕೋಡವ್ರ ನೀವು ನಾವು ಸ್ಟಾಪ್ ಆಗಿ ನಮ್ಮ ಇಲ್ಲೇ ಬರಬೇಕು ಅಂತಂದ್ರು. ಇಲ್ರಿ, ಈಗ ಏನೋ ವಯಸ್ಸು 10 ವರ್ಷ, ಯಾಕಂದ್ರೆ ಇದನ್ನೆಲ್ಲ ನೋಡಕ್ ಆಗುದಿಲ್ಲ. ಅವಾಗ ಭಯಂಕರ ತರದ ಪರಿಸ್ಥಿತಿ ಅಂದ್ರೆ ಭಾರಿ ಕೆಟ್ಟ ಪರಿಸ್ಥಿತಿ. ಅವರು ಬಂದು ನಮ್ಮ ಮನೆಗೆ ನಮ್ಮ ತಂದೆಯವ್ರಿಗೆ ಹೇಳಿ ಒಪ್ಪಿಸಿ ಅವರು ಅಲ್ಲಿ ಸ್ಟಾಪ್ ಅಂತ ಅದು ಆವಾಗ ಆಕಾಶವಾಣಿ ನಮ್ಮ ಪ್ರವೇಶ ಶುರು ಆಯಿತು.